ನಮಸ್ಕಾರ ವೀಕ್ಷಕರೇ, Hubballi dhwaniಗೆ ಸ್ವಾಗತ. ನಾನು ನಿಮ್ಮ ಲೋಹಿತ ಬಸವ. ನಗರದ ದಾಜಿಬಾನಪೇಟ ಸಹಸ್ರಾರ್ಜುನ ವೃತ್ತದಲ್ಲಿ ಒಂದು ನಾಲಾ ಸಮಸ್ಯೆಯಿಂದ ಮಳೆಗಾಲದ ಸಂದರ್ಭದಲ್ಲಿ ಚರಂಡಿ ಹಾಗೂ ಮಲಿನ ನೀರು ಒಂದು ಪ್ರತಿಷ್ಠಿತ ಸಮುದಾಯದ ಪವಿತ್ರ ದೇವಸ್ಥಾನದ ಆವರಣದಲ್ಲಿ ಬರುತ್ತಿರುವುದು ಸಹಜವಾಗಿ ಈಗ ಆ ಸಮುದಾಯದ ಜನರ ಆಕ್ರೋಶಕ್ಕೆ ಕಾರಣವಾಗ್ತಾ ಇದೆ. ಸಂಬಂಧಪಟ್ಟಂತಹ ಪಾಲಿಕೆ ಅಧಿಕಾರಿಗಳ ನಿರ್ಲಕ್ಷ್ಯ ಹಾಗೂ ಜನಪ್ರತಿನಿಧಿಗಳ ಮೌನ ವರ್ತನೆಯಿಂದ ಒಂದು ಸಮುದಾಯದವರನ್ನು ಮತ್ತಷ್ಟು ಕೆರಳಿಸುವಂತಾಗುತ್ತಿದೆ. ಹೋರಾಟ, ಪ್ರತಿಭಟನೆ ಹಾಗೂ ಕಾನೂನು ಹೋರಾಟದ ಬಗ್ಗೆ ಸಮಾಜದ ಹಲವು ಮುಖಂಡರುಗಳು ಈಗಾಗಲೇ Hubballi dhwani ಮಾಧ್ಯಮ ಮುಖಾಂತರ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಬನ್ನಿ ಹಾಗಾದರೆ ಯಾರು ಏನು ಹೇಳಿದ್ದಾರೆ ಎಂಬುದನ್ನು ನೋಡೋಣ.
ಸರ್, ಇದಲ್ಲದೆ ಈಗ ದೇವಸ್ಥಾನದ ಎದುರಿಗೆ ಒಂದು ನಾಲಾ ಸಮಸ್ಯೆ ಆಗಿದೆ. ಆ ನಾಲಾ ನೀರು ಎಲ್ಲ ಚರಂಡಿ ನೀರು ದೇವಸ್ಥಾನ ಒಳಗಡೆ ಬರ್ತಾ ಇದೆ. ಇದ್ರ ಬಗ್ಗೆ ತಾವು ಕೂಡ ಸಾಕಷ್ಟು ಬಾರಿ ವಾಟ್ಸಪ್ ಮುಖಾಂತರ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದೀರಾ. ಇದ್ರ ಬಗ್ಗೆ ಇವತ್ತು ಬರುವಂತ ನಾಯಕರಿಗೆ ಅವ್ರ ಗಮನಕ್ಕೆ ತರುವಂತ ಕಾರ್ಯ ತಾವು ಮಾಡ್ತೀರಾ ಅಂತ ಹೇಳಿ.
ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ. ಅದನ್ನು ಮಾಡ್ಲಿಲ್ಲ ಅಂದ್ರೆ ಅದಕ್ಕೆ ಒಂದು ಬೇರೆ ಒಂದು ರೂಟ್ ಹಾಕ್ತಾ ಇದ್ದೀವಿ. ಸಾಧ್ಯ ಆದ್ರೆ ನ್ಯಾಯಾಲಯಕ್ಕೂ ಹೋ- ಹೋದ್ರು ಆಶ್ಚರ್ಯವಿಲ್ಲ.
ಸೊ, ಹೋರಾಟ ಮನೋಭಾವನೆ ಎಲ್ಲೋ ಒಂದ್ ಕಡೆ ಎಸ್ ಎಸ್ ಕೆ ಸಮಾಜ ಕಳ್ಕೊಂತ ಇದೆಯಾ?
ನೋ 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 no
ಏನೋ ಒಂದು ಸಮಸ್ಯೆ ಆದಾಗ ನ್ಯಾಯಾಲಯ ಮುಖಾಂತರ ಹೋಗ್ಬೇಕು, ಹೋರಾಟ ಪ್ರತಿಭಟನೆ ಎಲ್ಲೋ ಒಂದ್ ಕಡೆ ಎಸ್ ಎಸ್ ಕೆ ಸಮಾಜ ಮರಿತಾ ಇದೆ ಅಂತ ಹೇಳಿ.
ಹೌದು ಹೌದು. ಇವತ್ತು ಪ್ರಜಾಪ್ರಭುತ್ವದಲ್ಲಿ ನಮಗೆ ಮನವಿ ಕೊಡುವುದು ಒಂದಿದೆ, ನ್ಯಾಯ ಕೇಳುವುದು ಒಂದಿದೆ. ಹೋರಾಟ ಮಾಡುವಂತ ಕಾಲ ಈ ಹಿಂದೆ ಬೇರೆ ಬೇರೆ ವಿಷಯವಿತ್ತು. ಇವಾಗ ಕಾನೂನು ಆ ರೀತಿ.
ಹೋರಾಟ ಮಾಡೋದು ಪ್ರತಿಯೊಬ್ಬರ ಆದ್ಯ ಕರ್ತವ್ಯ ಅಲ್ಲ ಸರ್, ತಮ್ಮ ಹಕ್ಕು ಕೂಡ ಅದು.
ಹೌದು, ಹೋರಾಟ ಅದ ರೀ. ನಾವು ಹ- ಹಕ್ಕು ನಾವು ಎಲ್ಲಿ ಚಲಾಯಿಸ್ಬೇಕು ಅಲ್ಲಿ ಚಲಾಯಿಸ್ತೀವಿ. ಎಲ್ಲಿ ಆ- ಇನ್ನೂ ಆಶಾಭಾವನೆ ಇಟ್ಟಿದ್ದೀವಿ, ಆಗ್ಲಿಲ್ಲ ಅಂದ್ರೆ ಮಾತ್ರ ಮತ್ತೆ ಬೀದಿಗಿಳಿಬೇಕಾಗತ್ತೆ. ಅದ್ ಮಾತು ಅವ್ರಿಗೆ ಹೇಳಿದ್ದೀವಿ. ಸರಿ ಸುಮಾರು ನಲವತ್ತೈದು ಐವತ್ತು ಕೋಟಿ ಒಂದು ಖರ್ಚಿನ ವ್ಯವಸ್ಥೆ ಇದೆ ಅಂತೇಳಿ ಅವ್ರು ಮಾತಾಡಿದ್ದಾರೆ. ಅದೇನ್ ಮಾಡ್ತಿರೋ ಗೊತ್ತಿಲ್ಲ. ಆ, ಸಚಿವ ಸಂಪುಟದಲ್ಲಿ ವಿಶೇಷವಾಗಿ ತಂದು ಮಾಡ್ಲಿಕ್ಕೆ ಒತ್ತಾಯ ತರ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ಮಾನ್ಯ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಶ್ರೀ ಸಂತೋಷ್ ಲಾಡ್ ಅವರಿಗೆ ಗಮನಕ್ಕೂ ತಂದಿದ್ದೀವಿ. ಇನ್ನು ಮುಂದೆ ತಾವು ಹೇಳಿದ ಹಾಗೆ ಹತ್ತು ಬಾರಿ ಮನವಿ ಮಾಡ್ತೀವಿ, ಮುಂದೆ ಧರಣಿ ಕುಂದರ್ತೀವಿ.
ನಾಲಾ ಸಮಸ್ಯೆ ಈ ಹಿಂದೆ ಕೂಡ ನಮ್ಮ ಮಹಾನಗರ ಪಾಲಿಕೆ ಸದಸ್ಯರಿದ್ದರು ಡಿ ಕೆ ಚವ್ಹಾಣರು, ಅವ್ರು ಪೂಜ್ಯ ಮಹಾಪೌರರು ಆಗಿದ್ದರು. ಕಾರ್ಪೊರೇಟರ್ ಈಗಾದರೂ ನಮ್ಮ ಸಮಾಜದವರೇ ಇದಾರ. ಆಗ ಅವ್ರ ಅದಕ್ಕ ಹಿಂದೆ ಅವರ ಡಿ ಕೆ ಚವ್ಹಾಣ ವಿರೋಧ ಎಷ್ಟೋ ಹೋರಾಟ ಮಾಡ್ಯಾರ, ವಾಟ್ಸಾಪ್ ಸಂದೇಶ ಸಂದೇಶ ಹಾಕ್ಯಾರ. ಈಗ ಅವ್ರಿಗೆ ಅದು ತಿಳಿತದೆ ಇಲ್ಲ ಗೊತ್ತಿಲ್ಲ ನನಗೆ. ಆದ್ರೆ ನಾನು ಅವರಲ್ಲಿ ರಿಕ್ವೆಸ್ಟ್ ಮಾಡ್ಕೊಂತೀನಿ, ಸಮಾಜ ಅದು ನಮ್ದೇ ಸಮಾಜದವ್ರ, ನಮ್ದೇ ಸಮಾಜ ದೊಡ್ಡ ಮಹಾ ದ್ವಾರ, ಆಮೇಲೆ ಕೇಂದ್ರ ಬಿಂದು ಅದು. ಆ ದೇವಸ್ಥಾನ ಎದುರುಗಡೆ ಕನಿಷ್ಠ ಎರಡು ಫುಟ್ ನೀರ್ ಬಂದು ನೀರಾತೈತಿ. ನೀವೇ ಹಿಂದ ನಮ್ಮ ಮಹಾಪೌರರ ವಿರುದ್ಧವಾಗಿ ಹೋರಾಟ ಮಾಡಿದವರು, ಅಡವ ನೂರಾರು ವಾಟ್ಸಪ್ ಹಾಕಿದವರು, ಈಗ ನಿಮಗೇನಾಗಿದೆ ನನಗೆ ಗೊತ್ತಿಲ್ಲ. ಆದ್ರೆ ನೀವು ಸಮಾಜ ಒಂದು ಮುಖಂಡನಾಗಿ ನಿಮ್ಮಲ್ಲಿ ಇನ್ನೂ ಆದ್ರೂ ರಿಕ್ವೆಸ್ಟ್ ಮಾಡ್ಕೊಂತೀನಿ, ಈ ಕಾರ್ಯಕ್ಕೆ ಎಲ್ಲ ನೂರಾರು ಕಾರ್ಯ ಬಿಡ್ರಿ. ಅದು ಮೊಟ್ಟ ಮೊದಲು ಸಮಾಜದ ಕಾರ್ಯವನ್ನು ಎದುರು ಆಗುತ್ತಿರೋ ಸಮಾಜ ತೊಂದ್ರೆ, ಅಲ್ಲಿ ವ್ಯಾಪಾರಸ್ಥರೇ ಆಗುತ್ತಿರೋ ತೊಂದ್ರೆ ಎಲ್ಲವನ್ನು ನಿವಾರಣೆ ಮಾಡುವಂತ ಕೆಲಸ ನೀವು ಮಾಡ್ಬೇಕು.
ಸರ್, ಇದು ಒಂದು ವಾರ್ಡ್ ಸಮಸ್ಯೆ ಅಂತ ಬಿಂಬಿಸ್ತಿರೋ ಅಥವಾ ತಮ್ಮ ದೇವಸ್ಥಾನಕ್ಕೆ ನೀರು ಬರ್ತಾ ಇದೆ, ಚರಂಡಿ ನೀರು, ಅದ್ರ ಬಗ್ಗೆ ತಮ್ಮ ಕರ್ತವ್ಯ, ತಮ್ಮ ಜವಾಬ್ದಾರಿ ಏನು ಅಂತ ಹೇಳಿ ಸರ್.
ಇದು ನೋಡ್ರಿ, ಇದು ಸಮಾಜದ ಆ ನಮ್ದು ಹುಬ್ಬಳ್ಳಿ ಧಾರವಾಡದಲ್ಲಿ ಕೇಂದ್ರ ಬಿಂದು ದೇವಸ್ಥಾನ ತುಳಜಾಭವಾನಿ ದೇವಸ್ಥಾನ.
ತಾವು ಒಬ್ಬ ಸಮಾಜದ ಮುಖಂಡರಿದ್ದೀರಿ.
ಅಲ್ಲಿ ಆಗುತ್ತಿರೋ ಸಮಸ್ಯೆ ಅಂದ್ರೆ ಅಲ್ಲಿ ಅಲ್ಲಿ ನಮ್ಮ ದೇವಸ್ಥಾನ ಒಂದೇ ಇಲ್ಲ, ಎಲ್ಲ ಸಮಾಜ ಬಾಂಧವರು ವ್ಯಾಪಾರ ಮಾಡ್ತಾರಲ್ಲಿ. ಅವ್ರು ವ್ಯಾಪಾರಸ್ಥರಿಗೆ ಲಕ್ಷಗಟ್ಟಲೆ ಹಾನಿ ಆಗತ್ತೆ ಮಳೆ ಮಳೆ ನೀರು ಹೋಗಿ, ಅದೆಲ್ಲ ಸಮಸ್ಯೆ ಐತಲ್ಲ. ಇವರೇ ಹಿಂದೆ ಎಷ್ಟೋ ಹೋರಾಟ ಮಾಡಿ ವಾಟ್ಸ್ಆಪ್ ಸಂದೇಶ ಯಾಕೆ ಹಾಕಕ್ ಹೋಗಿದ್ರು, ಏ ಹಂಗ್ ಮಾಡ್ಬೇಕು ಹಿಂಗ್ ಮಾಡ್ಬೇಕು. ಈಗ ತಾವು ಮಾಡಲ್ಲ, ಅಧಿಕಾರ ಬಂದೈತಿ. ಅಧಿಕಾರ ಒಂದ್ ಎರಡು ಮೂರು ಎರಡೂವರೆ ಮೂರು ವರ್ಷ ಆಗಕ್ ಬಂತು, ಇನ್ನಾದ್ರು ಕೈ ಕಟ್ಟಿಗೆ ಯಾಕೆ ಕುಂತೀರಿ ನೀವು? ಇನ್ನೊಂದ್ ನೀರ್ ಯಾಕೆ ಬರಕತ್ತೈತಿ? ಅದಕ್ಕೆ ನಿಮ್ಮ ಉತ್ತರ ಬೇಕು ನಮಗೆ.
ಮತ್ತೆ ಅಲ್ಲಿ ಬಿಜೆಪಿ ಕಾರ್ಯಕರ್ತರು ಯಾರು ಕೂಡ ಹೋರಾಟ ಮಾಡ್ಬೇಕಾಗಿತ್ತು
ನೋಡ್ರಿ, ನಾವು ಬಿಜೆಪಿ ಅವರು, ನಾನು ಬಿಜೆಪಿ, ನಾನು ಜನರಲ್ ಸೆಕ್ರೆಟರಿ ಇದ್ದೆ, ಹಿಂದುಳಿದ ಮೋರ್ಚಾ ಅಧ್ಯಕ್ಷ ಇದ್ದೆ, ಈಗಾದರೂ ಬಿಜೆಪಿ ಮುಖಂಡ ನಾನು. ನಮ್ಮ ಭಾಸ್ಕರ್ ಅಣ್ಣರು ಬಿಜೆಪಿ ಮುಖಂಡರು, ನಮ್ಮ ಹಲವಾರು ಮುಖಂಡರ ಅವರು. ಈಗ ಅವರು ಮೊದಲು ಕಾಂಗ್ರೆಸ್ ಇದ್ರು, ಅವ್ರ ಮನೆಯವರು ಈ ಕಾರ್ಪೊರೇಟರ್ ಇದ್ರು ಕಾಂಗ್ರೆಸ್ನವರು, ಅವರು ಅವ್ರ ಮನೆಯವರು ಬಿಜೆಪಿ ಒಳಗದಾರ. ಈಗ ಅವ್ರಿಗೆ ಯಾವ ಸಂದೇಶ ಯಾರು ಕೊಡ್ಬೇಕು? ನಾವು ಬಿಜೆಪಿ ಅವ್ರು ಕೊಡ್ಬೇಕು, ಕಾಂಗ್ರೆಸ್ನವ್ರು ಕೊಡ್ಬೇಕು? ಇದು ಅವರೇ ಡಿಸೈಡ್ ಮಾಡ್ಬೇಕು, ಗಂಡ ಹೆಂಡತಿ ಕೂಡಿ. ಅದ್ ನಾವು ಮಾಡುವಂತದ್ದಿಲ್ಲ. ಈಗ ಅವರು ಕಾಂಗ್ರೆಸ್ ಗೆದ್ದು ಬಂದು ಅವ್ರ ಮನೆಯವರು ಅಲ್ಲಿದ್ದಾರೆ, ಅವರು ಪ್ರಕಾಶ್ ಬರುವವರು ಇಲ್ಲಿ ಬಿಜೆಪಿ ಆಗದಾರ. ಈಗ ಯಾರು ಮಾತಾಡ್ಬೇಕು ನಾವು? ಅವ್ರ ವಿರೋಧ ಹೋರಾಟ ಮಾಡ್ಬೇಕು, ನಮ್ಮ ಪಕ್ಷದ ವಿರೋಧ ಹೋರಾಟ ಮಾಡ್ಬೇಕು, ಅದೇ ಗೊತ್ತಾಗಲ್ಲ ನಮಗೆ.
ಸರ್. ಪಕ್ಷಾತೀತವಾಗಿ ಹೋರಾಟ ಮಾಡುವಂತಹದ್ದು ತಮ್ದು ಏನು ಅಭಿಪ್ರಾಯ ಅಂತ?
ಪಕ್ಷದ ಹೋರಾಟ ಅನ್ನೋದು ನಾವು ಯಾವಾಗ ಹೋರಾಟ, ಈಗ ಮೊದ್ಲ ನಮ್ಮ ಸಮಾಜ ಮುಖಂಡರು ಎಲ್ಲರೂ ಅವ್ರಿಗೊಂದು ತಮ್ಮ ರೀತಿಯಲ್ಲಿ ಅವ್ರು ಹೇಳಕತ್ತೇವಿ. ಆ ಅವ್ರು ಅವ್ರು ತಿಳ್ಕೊಂಡು ಮಾಡಿದ್ರು ಒಳ್ಳೇದು. ನೀವು ಮುಂದಿನ ದಿನಗಳಲ್ಲಿ ಮತ್ತೆ ಅದರ ಬಗ್ಗೆ ನಾವು ಸಮಾಲೋಚನೆ ಮಾಡ್ತೀವಿ.
ಸರ್, ಸಾಕಷ್ಟು ವಿಷಯಗಳಲ್ಲಿ ತಾವು ಎಲ್ಲ ವಿಷಯಗಳಲ್ಲಿ ಹೋರಾಟ ಪ್ರತಿಭಟನೆ ಮಾಡ್ತೀರಾ, ಬೀದಿಗಿಳಿದು ಹೋರಾಟ ಮಾಡ್ತೀರಾ, ನಾವೆಲ್ಲ ನೋಡಿದ್ದೇವೆ.
ಹೌದು,
ನಿಮ್ಮ ಸಮಾಜದ ಮುಂದೆ, ನಿಮ್ಮದೇ ದೇವಸ್ಥಾನದ ಮುಂದೆ ಆಗ್ತಾರಂತ ಸಮಸ್ಯೆ ಬಗ್ಗೆ ತಾವು ಯಾಕೆ ಹೋರಾಟ ಮಾಡ್ತಾ ಇಲ್ಲ ಅನ್ನುವಂಥದ್ದು ಪ್ರಶ್ನೆ ಕೂಡ ಇಲ್ಲಿ ಕೇಳಿ ಬರ್ತಾ ಇದೆ.
ಈಗ ಅದ ಆ ಬಗ್ಗೆ ಆ ಬಗ್ಗೆ ಆ ಬಗ್ಗೆ ಸ್ಥಾನಿಕವಾಗಿ ಏನ್ ಮಹಾನಗರ ಪಾಲಿಕೆ ಇದಾರ ಅವ್ರು ಬುರ್ಬುರಿ ಅವರು, ಅವ್ರಿಗೆ ನಾವು ಹಲವಾರು ಬಾರಿ ತಿಳ್ಕೊಂಡು ಹೇಳ್ತೇವಿ.
ತಮ್ಮ ಒಂದು ಜವಾಬ್ದಾರಿ ಬಗ್ಗೆ ಮಾತಾಡಿ.
ಈಗ ಅದು ಆ ಒಂದು ಹಂತ ಇರ್ತೈತಿ, ಆ ಹಂತ ದಾಟಿ ಹೋತಂದ್ರೆ ನಾವು ಅದಕ್ಕೆ ಹೋರಾಟಕ್ಕೆ ಯಾವಾಗೂ ಮುಂದೆ. ಮತ್ತ ಈಗ ನಮ್ಮ ಭಾಸ್ಕರನ್ನ ಹೇಳ್ದಂಗ ಅದಕ್ಕೆ ನಾವು ಸಮಾಜದವ್ರು ಕುಂದದ ಒಂದು ಬೈಠಕ್ ಮಾಡ್ತೀವಿ. ಈಗ ಕೆಲವೇ ದಿನಗಳಲ್ಲಿ ಆ ಬೈಠಕ್ ನಿರ್ಣಯ ಮಾಡ್ಕೊಂಡು ಮುಂದಿನ ರೂಪರೇಷೆಗಳು ತಿಳಿಸ್ತೀವಿ.
ಸುಮಾರು
ಆ ನಮ್ಮ ಹುಬ್ಳಿ ಡೆವಲಪ್ಮೆಂಟ್ ಬಹಳ ಆಗೈತಿ.
ಸರ್, ಕಡೆ ಪ್ರಶ್ನೆ, ಪ್ರಕಾಶ್ ಬುರ್ವರ್ ಅವ್ರ ವಾರ್ಡ್ ಕಾರ್ಪೊರೇಟರ್ ಮಾಡ್ತಾರೋ ಬಿಡ್ತಾರೋ, ತಮ್ಮ ಒಂದು ಜವಾಬ್ದಾರಿ, ನೀವು ಏನಾದ್ರು ಅದ್ರ ಬಗ್ಗೆ ಹೋರಾಟ ಗಿರಾಟ ಕೈಗೊಳ್ತೀರಾ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು?
ನಮ್ಮ ಇಲ್ಲ ಇಲ್ಲ ನಾವು ನಮ್ಮ ನಾಯಕರ ಗಮನಕ್ಕೆ ತಂದೇವಿ, ಆ ಗಮನಕ್ಕೆ ತಂದೇವಿ, ಅವ್ರು ಮಾತಾಡಕತ್ತಾರ ಅವರು. ಆಮೇಲೆ ನಮ್ಮ ಮಾನ್ಯ ಸಂಸದರ ಗಮನಕ್ಕೆ ತಂದೇವಿ, ಆಮೇಲೆ ನಮ್ಮ ಜನಪ್ರಿಯ ನಮ್ಮ ಶಾಸಕರಂತ ಮಹೇಶ್ ತಂಗಡಗಿ ಗಮನಕ್ಕೂ ತಂದೇವಿ. ಆಮೇಲೆ ಸ್ಥಾನಿಕವಾಗಿ ನಮ್ಮ ಕಾಂಗ್ರೆಸ್ನ ಪ್ರಸಾದ್ ಅಬ್ಬಯ್ಯ ಅಣ್ಣವ್ರಿಗೂ ನಾವು ಹೇಳೇವಿ. ಈಗ ಅವರು ಸ್ವಲ್ಪ ಕಾರ್ಪೊರೇಟರ್ ಆ ಕಡೆ ಈ ಕಡೆ ಆಟ ಆಡಕತ್ತ ಅವರು ಹೇಳ್ಯಾರ ನಮಗೆ. ಅದ್ರ ಸಲುವಾಗಿ ಹೇಳ್ತೇವಿ. ಈಗ ಏನಾಗ್ಬಿಟ್ಟಿದ್ದಿ, ಹೆಂಡತಿ ಕಾಂಗ್ರೆಸ್ನಾಗ, ಗಂಡ ಬಿಜೆಪಿಯಾಗ. ಅವರು ಕಾಂಗ್ರೆಸ್ನಾಗ ಇದ್ದಾರೆ, ಈಗ ಬಿಜೆಪಿಯಾಗ ಬಂದ ಅದು ನಾವು ಯಾರ ರೋಟ್ ಮಾಡ್ಕೋಬೇಕು ಅದು ಸ್ವಲ್ಪ.
ಸರ್, ಇವತ್ತು ತಮ್ಮ ಆ, ಮುಖಂಡರು ಬರ್ತಾರೆ, ತಮ್ಮ ಪಕ್ಷದ ಮುಖಂಡರು.
ಹೌದು,
ಅವ್ರಿಗೇನಾದ್ರೂ ಈ ಸಮಸ್ಯೆ ಬಗ್ಗೆ ಮನವರಿಕೆ ಮಾಡ್ಕೊಡ್ತೀರಾ?
ಈಗ ಆಲ್ರೆಡಿ ಒಮ್ಮೆ ಬಿಟ್ಟು ಎರಡ್ ಸಲ ಮನವರಿಕೆ ಮಾಡೀವಿ. ಇವಾಗ ಬಂದಾಗ ಮತ್ತೊಮ್ಮೆ ಮನವರಿಕೆ ಮಾಡ್ತೀವಿ, ಖಂಡಿತ ಮಾಡ್ತೇವೆ,
ಖಂಡಿತ ಸರ್, ಮಾಡ್ತೀರಾ?
ಇಬ್ಬರು ಶಾಸಕರನ್ನು ಕೂಡಿಸಿ ಮನವರಿಕೆ ಮಾಡಿ.
ಮಾಡ್ತೇವೆ.
ತಮ್ಮ ಹೆಸರು?
ಗೋಪಾಲ್ ಬದ್ದಿ, ಸಮಾಜದ ಮುಖಂಡರು.
ಧನ್ಯವಾದ.